ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಕೆಲವೊಮ್ಮೆ ಏನಾಗುತ್ತೆ, ಆ ಜೀವನದಲ್ಲಿ ಆಕಸ್ಮಿಕ ಘಟನೆಗಳು ಘಟಿಸ್ತವೆ. ಹೇಗೆ ಘಟಿಸ್ತದೆ? ಈಗೀಗ ಸರಿ ಇತ್ತು, ಈಗೀಗ ಕೆಟ್ಟೋಯ್ತು, ಈಗೆಲ್ಲ ಸರಿ ಇತ್ತು, ಈಗ ಹಾರ್ಟ್ ಅಟ್ಯಾಕ್ ಆಯ್ತು, ಈಗ ಅವ್ರು ಸರಿಯಾಗೇ ಇದ್ರು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ರು, ಈಗ ಸರಿಯಾಗೇ ಇದ್ರು ಗಾಡಿಯಲ್ಲಿ ಹೋಗಿ ಎಲ್ಲೋ ಒಂದ್ ಕಡೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲೈಸ್ ಆದ್ರು ಅಥವಾ ಅಲ್ಲಿಂದ ಹೊರಟೋದ್ರು. ಸೊ ಇಂಥದ್ದೆಲ್ಲ ನಮ್ಗೆ ಕೇಳಲಿಕ್ಕೆ ಕೆಲವೊಮ್ಮೆ ಸಿಗುತ್ತೆ. ಓಕೆ, ಅಥವಾ ಅದು ನಮ್ಮ ಜೀವನದಲ್ಲಿ ಕೂಡ ಘಟಿಸಿರ್ತದೆ, ಅಥವಾ ನಮ್ಮ ಮನೆಯಲ್ಲಿ ಘಟಿಸಿರ್ತದೆ, ಅಕ್ಕಪಕ್ಕದ ಮನೆಯಲ್ಲಿ ಘಟಿಸಿರ್ತದೆ, ಸಮಾಜದಲ್ಲಿ ಘಟಿಸಿರ್ತದೆ, ನೀವು ನೋಡಿರ್ತೀರ. ಓಕೆ, ನಾವು ಈಗೀಗ ಸರಿ, ಈಗೀಗ ಸರಿ ಇಲ್ಲ. ಹಾಗಾದ್ರೆ ಸೊ ಇಂತಹ ಒಂದು ಪರಿಸ್ಥಿತಿ ಯಾವಾಗ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡ್ತೇನೆ. ಮುಖ್ಯವಾಗಿ ಹೇಳ್ಬೇಕಾದ್ರೆ ಈ ಒಂದು ಕ್ಯಾಲ್ಕುಲೇಷನ್ ಏನಿದೆ ನಿಮ್ಮ ಹುಟ್ಟಿದ ದಿನಾಂಕದ ಮೇಲೆ ಇರುತ್ತೆ. ಹುಟ್ಟಿದ ದಿನಾಂಕ ಬೇಕೇ ಬೇಕು. ಸರ್ ನಮ್ದು ಹುಟ್ಟಿದ ದಿನಾಂಕ ಇಲ್ಲ ಸರ್, ನಾವ್ ಹೇಗೆ ಅದನ್ನ ತಿಳ್ಕೊಳ್ಳೋದು? ಅವಾಗ ನಾನು ಕೂಡ ಏನು ಮಾಡುವ ಹಾಗಿಲ್ಲ. ಯಾರಿಗೆಲ್ಲ ಹುಟ್ಟಿದ ದಿನಾಂಕ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೋದು. ಇದರ ವಿಡಿಯೋನ ಆಲ್ರೆಡಿ ಮೊದಲೇ ಒಂದು ಹಾಕಿದ್ದೇನೆ, ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಬಟ್ ಇವತ್ತು ಸ್ಪೆಷಲ್ ಆಗಿ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ನಿಮ್ಗೆ ಇದು ಈ ಕ್ಯಾಲ್ಕುಲೇಷನ್ ಅನ್ನ ಮಾಡುವುದರಿಂದ ಒಂದಷ್ಟು ಮುಂಜಾಗ್ರತೆಗಳನ್ನು ತಗೊಳ್ಳಿಕ್ಕೆ ನಿಮ್ಗೆ ಅದು ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡುತ್ತೆ, ತೊಂದರೆ ಇಲ್ಲ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ನಾನೊಂದು ಸ್ಯಾಂಪಲ್ ಡೇಟಾ ಬರ್ತನ ತಗೊಂಡಿದ್ದೇನೆ, ಹೀಗೆ ಒಂದು ಉದಾಹರಣೆಗೆ. ಓಕೆ, ಇದನ್ನ ಈಗ ಟೋಟಲ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಡೇಟ್ ಆಫ್ ಬರ್ತ್ ಅಂದ್ರೆ ನಿಮ್ಮ ಹುಟ್ಟಿದ ದಿನಾಂಕ ಇಪ್ಪತ್ತೊಂದು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತ ಏಳು ಅಂತ ಇಟ್ಕೊಳ್ಳೋಣ. ಅದರಲ್ಲಿ ನಮ್ಗೆ ಯಾವುದು ಬೇಕು? ನಮ್ಗೆ ನಿಮ್ಮ ಹುಟ್ಟಿದ ದಿನಾಂಕ ಬೇಕು, ಮತ್ತೆ ಹುಟ್ಟಿದ ತಿಂಗಳು ಬೇಕು, ಮತ್ತೆ ನಿಮ್ಗೆ ಯಾವ ವರ್ಷದ ಪರ್ಸನಲ್ ಇಯರ್ ನಂಬರ್ ನೋಡ್ಲಿಕ್ಕೆ ಉಂಟು ನ್ಯೂಮರಾಲಜಿ ಪ್ರಕಾರ. ಓಕೆ, ಪರ್ಸನಲ್ ಇಯರ್ ನಂಬರ್ ನೋಡ್ಲಿಕ್ಕೆ ಉಂಟು, ಅದಕ್ಕೆ ನಿಮ್ಮ ಆ ವರ್ಷವನ್ನ ಆಡ್ ಮಾಡಿ. ಈಗ ಎರಡ್ ಸಾವಿರದ ಇಪ್ಪತ್ತೆರಡು ನೋಡ್ಬೇಕು, ಎರಡ್ ಸಾವಿರದ ಇಪ್ಪತ್ತೆರಡು ಆಡ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ನೋಡ್ಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಡ್ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಆದ್ರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು ಆದ್ರೆ ಇಪ್ಪತ್ತೈದು, ಇಪ್ಪತ್ತಾರು ಆದ್ರೆ ಇಪ್ಪತ್ತಾರು, ಹೇಗೆ ಮುಂದೆ ಹೋಗಿ ಕೂಡ ಹೇಗೆ ಹಿಂದೆ ಹೋಗಿ ಕೂಡ ನೀವು ಖಂಡಿತ ನೋಡ್ಕೊಳ್ಬೋದು ಅಲ್ವಾ? ಹಾಗಾದ್ರೆ ಇಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾಕೆ ತಗೊಂಡೆ? ಯಾಕಂದ್ರೆ ಇಲ್ಲಿ ಈ ಒಂದು ತಿಂಗಳು ಏನಿದೆ ಅದು ನವೆಂಬರ್ ತಿಂಗಳಿದೆ. ಓಕೆ, ಅದಕ್ಕೋಸ್ಕರ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ತಗೊಳ್ತಾ ಇದ್ದೇನೆ. ಓಕೆ, ಯಾಕಂದ್ರೆ ಏನ್ ಘಟನೆ ಘಟಿಸಬೇಕದು ನಂಬರ್ ಸ್ಟಾರ್ಟ್ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ನವರೆಗೆ. ಆ ನಂತರ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ನಿಂದ ಮತ್ತೆ ನಂಬರ್ ಚೇಂಜ್ ಆಗುತ್ತೆ. ಹಾಗಾದ್ರೆ ಇಲ್ಲಿ ಏನು ಬರುತ್ತೆ ಅದನ್ನು ನೋಡೋಣ. ಈಗ two plus one plus one plus one plus two plus zero plus two plus four, ಇದೆಷ್ಟಾಗುತ್ತೆ total ಮಾಡಿದಾಗ ಅಲ್ವಾ? ಒಂದು ಎರಡು ಸಾರಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂದು ಹತ್ತು ಮೂರು ಹದಿಮೂರು.
ಆ ನಂತರ ಟೋಟಲ್ ಮಾಡಿದಾಗ ನಂಬರ್ ಫೋರ್. ಓಕೆ, ರಾಹುವಿನ ಅಂಕೆ ಬಂತು ಈಗ. ಓಕೆ, ಸೊ ಈ ಸಮಯ ಹಾಗಾದ್ರೆ ಇದು ಯಾರದೇ ಡೇಟ್ ಆಫ್ ಬರ್ತ್ ಆಗಿದ್ರು ಕೂಡ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ನವರೆಗೆ ನಂಬರ್ ಫೋರ್ ಬರುತ್ತೆ. ಈ ನಂಬರ್ ಫೋರೇ ಬಹಳ ಡೇಂಜರ್ ಆಗಿರುವಂತದ್ದು. ಇದೇ ಸಮಯ ಇದೇ ಸಮಯ ನಿಮ್ಗೆ ಅಪಘಾತಗಳಾಗುವಂಥದ್ದು, ಆಕಸ್ಮಿಕ ಘಟನೆಗಳು ಘಟಿಸುವಂಥದ್ದು, ಕೆಲವೊಮ್ಮೆ ಕೋರ್ಟ್ ಕಚೇರಿ ಬರುವಂಥದ್ದು, ಅಪವಾದಗಳು ಬರುವಂಥದ್ದು, ನಿಮ್ಮನ್ನ ಯಾರೋ ತುಳಿದು ಮಾತಾಡುವಂಥದ್ದು, ದುಡ್ಡು ಕೊಟ್ಟು ಮೋಸ ಹೋಗುವಂಥದ್ದು, ಅರ್ಥ ಆಯ್ತಾ? ಎಲ್ಲಾ ರೀತಿಯ ವ್ಯವಹಾರಗಳು ಗೊಜಲ್ ಗೊಜಲ್ ಆಗುವಂಥದ್ದು, ಆನ್ಲೈನ್ ಫ್ರಾಡ್ ಆಗುವಂಥದ್ದು. ಇನ್ನು ಕೆಲವರು ಯಂಗ್ಸ್ಟರ್ಸ್ ಎಲ್ಲ ಪ್ರೀತಿ ಪ್ರೇಮ ಮಾಡ್ತಾರಲ್ವಾ, ಪ್ರೀತಿ ಪ್ರೇಮ ಮಾಡಿಕೊಂಡು ತಲೆ ಕೆಟ್ಟವರ ತರ ವರ್ತನೆ ಮಾಡುವಂಥದ್ದು, ಕೆಲವರೆಲ್ಲ ಓಡಿ ಹೋಗಿ ಮದುವೆ ಆಗುವಂಥದ್ದು, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು, ಕೆಲವರಿಗೆ ಹೃದಯಾಘಾತ ಆಗುವಂಥದ್ದು. ಒಟ್ಟಾರೆ ಈ ನಂಬರ್ ಬಂದಾಗ ಇದು ವೆರಿ ಡೇಂಜರ್ ಅಂತ ಹೇಳ್ಬೋದು ಅಲ್ವಾ? ಹೆಚ್ಚಿನವ್ರಿಗೆ ಈ ತರ ಘಟನೆ ಘಟಿಸ್ತದೆ. ಈಗ ಬೇರೆ ನಂಬರ್ ಬಂದಾಗ ಕೂಡ number one, number two, number three, number four, number five, number six, nine ವರೆಗೆ ನಂಬರ್ ಬಂದಾಗ ಕೂಡ ಆಕಸ್ಮಿಕ ಘಟನೆ ಘಟಿಸುವುದಿಲ್ಲ ಅಂತ ಏನಿಲ್ಲ. ಬಟ್ ಇಲ್ಲಿ ಮಾತ್ರ ಈ ನಂಬರ್ ನಾನ್ ಸ್ಟಡಿ ಮಾಡಿದ ಪ್ರಕಾರ ವೆರಿ ಡೇಂಜರ್ ಆಗಿರುತ್ತೆ, ತುಂಬಾನೇ ಡೇಂಜರ್ ಆಗಿರುತ್ತೆ. ಅದು ಮದುವೆ ಆದವರಿಗೆ ಬಂತು ಅಂದಾಗ ಎಕ್ಸ್ಟ್ರಾ ಮೆರಿಟಲ್ ಕೂಡ ಕೊಡುತ್ತೆ. ಇದು ಕೂಡ ಒಂದು ತರ ಡೇಂಜರ್ ಆಗಿ ಕೆಲಸ. ಯಾಕಂದ್ರೆ ಎಕ್ಸ್ಟ್ರಾ ಮೆರಿಟಲ್ ಆದ್ರ ಔಟ್ಪುಟ್ ಏನಿರುತ್ತೆ, ನಾಳೆ ಮರ್ಡರ್, ನಾಳೆ ಮಾನ ಅಪಮಾನ ಚಿಂತೆ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಅದರ ಔಟ್ಪುಟ್ ಹಾಗೆ ಇರುತ್ತೆ. ಸೊ ಇಂತಹ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗುತ್ತೆ. ಹಾಗಾದ್ರೆ ಈಗಾಗಲೇ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ತಗೊಳ್ಳಿ, ಮಂತ್ ಆಫ್ ಬರ್ತ್ ಅನ್ನ ತಗೊಳ್ಳಿ, ಅಂದ್ರೆ ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು ಪ್ಲಸ್ ಯಾವ ವರ್ಷ ಬೇಕೋ ಅದನ್ನ ಆಡ್ ಮಾಡಿ ಯಾವ ನಂಬರ್ ಬರುತ್ತೆ ನೋಡಿ. ನಂಬರ್ ಫೋರ್ ಬಂತು ಅಂದಾಗ ಆ ವರ್ಷ ಬಹಳಷ್ಟು ಪ್ರಿಕಾಷನ್ ತಗೊಳ್ಳಿ. ಎಲ್ಲೋ ಒಂದು ಡ್ರೈವಿಂಗ್ ಮಾಡ್ಬೇಕಾದ್ರೆ ಅದರ ಒಂದು ರೂಲ್ಸ್ ಅನ್ನ ಫಾಲೋ ಮಾಡಿ, ಅಥವಾ ದೂರ ಪ್ರಯಾಣ ಮಾಡಬೇಕು ಸಾಧ್ಯ ಆದ್ರೆ ಅವಾಯ್ಡ್ ಮಾಡಿ, ಇಲ್ಲಾಂದ್ರೆ ಯಾರನ್ನಾದ್ರೂ ಜೊತೆಯಲ್ಲಿ ಇಟ್ಟುಕೊಂಡು ನೀವು ಹೋಗಿ. ಟೂ ವೀಲರ್ ಯಾರೆಲ್ಲ ನಡೆಸ್ತಾ ಇದ್ದೀರಾ, ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ. ಕೆಲವೊಮ್ಮೆ ಸ್ಕಿಡ್ ಆಗಿ ಬೀಳುವಂಥದ್ದು ಅಲ್ವಾ, ಅಲ್ಲಿ ತುಂಬಾನೇ ತೊಂದರೆ ಆಗುವಂಥದ್ದು, ಕಾಲಿಗೆ ತೊಂದರೆ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಗೆದ್ದೇ ಗೆಲ್ತೀರಾ, ತೊಂದರೆ ಇಲ್ಲ. ಹಾಗಾದ್ರೆ ಈಗ ನಿಮಗೆ ಗೊತ್ತಾಯ್ತು, ಒಂದು ಸಣ್ಣ ಕ್ಯಾಲ್ಕುಲೇಷನ್ ಮಾಡೋದ್ರ ಮುಖಾಂತರ ಪರ್ಸನಲ್ ಇಯರ್ ನಂಬರ್ ಅನ್ನ ನೋಡಿ ಅದರಲ್ಲಿ ನಂಬರ್ ಫೋರ್ ಏನಾದ್ರೂ ಬರ್ತಾ ಉಂಟಾ, ಆ ಮೂಮೆಂಟ್ ಅಲ್ಲಿ ಒಂದಷ್ಟು ಪ್ರಿಕಾಷನ್ ತಗೊಳ್ಳಿ, ಒಂದಷ್ಟು ಮುಂಜಾಗ್ರತೆ ತಗೊಳ್ಳಿ. ಸೊ ನಮ್ಮನ್ನು ನಾವೇ ಬಚಾವ್ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು. ಏನೆಲ್ಲ ಘಟನೆಗಳು ಆಲ್ರೆಡಿ ಹೇಳಿದ್ದೇನೆ. ಇನ್ನು ಜಾತಕದ ಪ್ರಕಾರ ಬರ್ಬೇಕಾದ್ರೆ ಜಾತಕದಲ್ಲಿ ಎಲ್ಲೋ ಒಂದ್ ಕಡೆ ಶನಿ ಮತ್ತೆ ಕುಜನ ಕಾಂಬಿನೇಷನ್, ಅಥವಾ ರಾಹು ಮತ್ತೆ ಕುಜನ ಕಾಂಬಿನೇಷನ್, ಅಥವಾ ಕುಜ ಮತ್ತೆ ಕೇತುವಿನ ಕಾಂಬಿನೇಷನ್ ಅಲ್ವಾ, ಈ ತರ ಯಾವ್ದಾದ್ರು ಬ್ಯಾಡ್ ಕಾಂಬಿನೇಷನ್, ಅಥವಾ ಶನಿ ಮತ್ತೆ ಕುಜ ಸಮಸಪ್ತಮದಲ್ಲಿ, ಅಥವಾ ರಾಹು ಮತ್ತೆ ಕುಜ ಸಮಸಪ್ತಮದಲ್ಲಿ ಅಲ್ವಾ, ಅಥವಾ ಕುಜ ರಾಹು ಜೊತೆಗೆ ಮತ್ತೆ ಕೇತು ಹೇಗೂ ಇರ್ತಾನೆ ಸಮಸಪ್ತಮದಲ್ಲಿ. ಸೊ ಇಂಥದ್ದೆಲ್ಲ ಕಾಂಬಿನೇಷನ್ ಬಂದ್ಬಿಡ್ತು.
ಮತ್ತೆ ಅದರದ್ದೇ ದಶೆ ನಡೀತಾ ಉಂಟು, ಯಾವುದು ಶನಿ ದಶನೋ ಕುಜ ದಶನೋ ರಾಹು ದಶನೋ ಕಾಂಬಿನೇಷನ್ ಬಂದಾಗ ಅದರದ್ದೇ ದಶೆ ನಡೀತಾ ಉಂಟು. ಇದನ್ನ ನಾವು ನೋಡ್ಕೊಳ್ಬೇಕಾಗುತ್ತೆ. ಇದನ್ನ ನೋಡ್ಕೊಂಡು ಆದ್ರ ಅಲ್ಲಿ ಆ ದಶೆ ನಡೀತಾ ಉಂಟು ಮತ್ತೆ ಈ ನಂಬರ್ ಕೂಡ ಆಕ್ಟಿವೇಟ್ ಆಗಿದೆ ಅಂದಾಗ ಅದು ಬಹಳ ಡೇಂಜರ್ ಆದಂತಹ ಒಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಪ್ರಿಕಾಷನ್ ತಗೊಳ್ಬೋದಲ್ಲ, ಏನು ತೊಂದರೆ ಇಲ್ಲ. ಓಕೆನಾ? ಹಾಗಾದ್ರೆ ಏನ್ ಘಟನೆ ಘಟಿಸಿದೆ ಆಲ್ರೆಡಿ ಹೇಳಿದ್ದೇನೆ. ಆ ಸ್ವಲ್ಪ ನಾನು ಹೇಳ್ತೀನಿ ಏನಂದ್ರೆ, ನಿಮ್ಗೆ ಈ ನಂಬರ್ಸ್ ಎಲ್ಲ ಬಂದಾಗ ಹಿಂದೆ ಹೋಗಿ ನೋಡಿ ನಿಮ್ಗೆ ಏನಾಗಿದೆ ಅಲ್ವಾ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ, ರಾಹು ತುಂಬಾ ಫೇವರಬಲ್ ಆಗಿರ್ತಾನೆ, ರಾಹು ಎಲ್ಲೋ ಒಂದ್ ಕಡೆ ಗುರುವಿನ ಟಚ್ ಅಲ್ಲಿ ಇರ್ತಾನೆ ಅಥವಾ ಗುರುವಿನ ದೃಷ್ಟಿಗೊಳಗಾಗಿರ್ತಾನೆ, ಅವಾಗೆಲ್ಲ ಸ್ವಲ್ಪ ಸಮಸ್ಯೆ ಕಡಿಮೆ ಇರ್ತದೆ. ಕೆಲವರಿಗೆಲ್ಲ ಆಗುವುದೇ ಇಲ್ಲ, ಅದು ವಿಷಯ ಬೇರೆ. ಓಕೆನಾ? ಬಟ್ ಆಲ್ಮೋಸ್ಟ್ ಈಗೊಂದು ನೂರು ಜನರನ್ನು ಒಟ್ಟು ಹಾಕಿದ್ರೆ ಎಂಬತ್ತೈದು ಮಂದಿಗೆ ಘಟನೆಗಳು, ಕೆಟ್ಟ ಘಟನೆಗಳು ಘಟಿಸೇ ಘಟಿಸೇವೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕ್ಯಾಲ್ಕುಲೇಷನ್ ಮಾಡಿ, ನಿಮ್ದು ಮಾಡಿ, ನಿಮ್ಮ ಮನೆಯವ್ರದ್ದು ಮಾಡಿ, ನಿಮ್ಮ ಫ್ಯಾಮಿಲಿಯದ್ದು ಮಾಡಿ, ಅಥವಾ ಯಾರೋ ನಿಮ್ ಜೊತೆ ಬರ್ತಾರೆ, ಅಥವಾ ಯಾರೋ ಕೇಳಲಿಕ್ಕೆ ಬರ್ತಾರೆ, ಯಾರೋ ಪ್ರೆಡಿಕ್ಷನ್ ಕೇಳಲಿಕ್ಕೆ, ಅವ್ರಿಗೆ ಅದನ್ನ ಮಾಡಿ ತೋರಿಸಿ, ಅವ್ರಿಗೆ ಪ್ರಿಕಾಷನ್ ಕೊಡಿ, ಆ ತುಂಬಾನೇ ಚೆನ್ನಾಗಿರುತ್ತೆ, ಪರವಾಗಿಲ್ಲ, ಒಂದಷ್ಟು ಜನರಿಗೆ ಇದರಿಂದ ಉಪಕಾರ ಮಾಡಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ಆಗುತ್ತೆ. ನೀವು ಏನ್ ಮಾಡ್ತೀರಾ ಈಗ ಸರ್, ಅದಕ್ಕೆ ಒಂದು ಪರಿಹಾರ ಏನ್ ಸರ್? ಏನಿಲ್ಲ, ಹನುಮಾನ್ ಚಾಲೀಸದ ಪಠನೆ, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಹನುಮಾನ್ ಚಾಲೀಸ ಪಠನೆ ಮಾಡುದು ಅತ್ಯುತ್ತಮವಾದ ಪರಿಹಾರ ಅಂತ ಹೇಳ್ತೇನೆ. ಸೊ ನಿಮ್ಮ ಒಂದು ಆ ಬ್ಯಾಡ್ ಇಂಪ್ಯಾಕ್ಟ್ ಏನುಂಟು ಡೌನ್ ಆಗ್ಲಿಕ್ಕೆ ಶುರು ಆಗುತ್ತೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಇನ್ನು ಬೇಕಾದ್ರೆ ಸುಂದರಕಾಂಡದ ಪಠನ ಮಾಡ್ಬೋದು, ಅದು ಕೂಡ ನಿಮ್ಮನ್ನ ಬಚಾವ್ ಮಾಡೋದ್ರಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಆಗಲ್ಲ, ಬಚಾವ್ ಮಾಡಿಯೇ ಮಾಡುತ್ತೆ, ತೊಂದರೆ ಇಲ್ಲ. ಓಕೆನಾ? ಹಾಗಾದ್ರೆ ಎರಡು ರೆಮಿಡೀಸ್ ಅನ್ನ ಮಾಡಿ ನೋಡಿ ಅಂತ ಹೇಳ್ತೇನೆ, ತುಂಬಾ ಫೇವರಬಲ್ ಆಗುತ್ತೆ. ಕಾಮ್ ಆಗಿರಿ, ಕೂಲ್ ಆಗಿರಿ, ಎಲ್ಲರ ಜೊತೆ ಚೆನ್ನಾಗಿರಿ, ಎಲ್ಲರನ್ನ ಎಲ್ಲರ ಜೊತೆ ನಗುನಗುತ್ತಾ ಇರಿ. ಸೊ ಲೈಫ್ ಏನುಂಟು, ನಾವು ಬಂದದ್ದು ಯಾಕೆ ಇಲ್ಲಿ ಎಂಜಾಯ್ ಮಾಡ್ಲಿಕ್ಕೆ ಅಥವಾ ಎಂಜಾಯ್ ಮಾಡ್ಬೇಕಾದ್ರೆ ಯಾವುದೇ ಕಾರಣ ಜಗಳ ಮಾಡಬೇಡಿ, ಯಾರಿಗೂ ನಿಮ್ಮಿಂದ ತೊಂದರೆ ಆಗುವಂತೆ ನಡ್ಕೊಳ್ಬೇಡಿ. ಅವಾಗ ಏನಾಗುತ್ತೆ, ಈ ಬ್ಯಾಡ್ ಇಂಪ್ಯಾಕ್ಟ್ ಏನೆಲ್ಲ ಬರ್ಬೇಕಲ್ವಾ ಅದೆಲ್ಲ ತನ್ನಿಂದಾನೇ ದೂರ ಆಗುತ್ತೆ. ಸೊ ನೀವು ಚಿಂತೆ ಮಾಡ್ಬೇಕಂತ ಅಗತ್ಯ ಖಂಡಿತ ನನ್ನ ಲೆಕ್ಕದಲ್ಲಿ ಇಲ್ಲ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಒಂದಷ್ಟು ಜನರ ಜೊತೆಗೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಇದುವರೆಗೆ ಯಾರೆಲ್ಲ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ತುಂಬಾ ತುಂಬಾ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.